ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವಿಶೇಷ ಪ್ರಕ್ರಿಯೆಗೆ ಒಳಗಾಗಲಿರುವ ಬುಧದೇವನ ಮಹತ್ವಪೂರ್ಣ ಗೋಚರದ ಕುರಿತಾಗಿರುವ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದು, ಇಲ್ಲಿ ಬುಧದೇವನ ವಿಶೇಷ ಪ್ರಕ್ರಿಯೆಯಿಂದಾಗಿ ಮಿಥುನ ರಾಶಿಯ ಜಾತಕದವರಿಗೆ ಲಭಿಸಲಿರುವ ಫಲಗಳ್ಯಾವುವು, ಇಲ್ಲಿ ಮಿಥುನ ರಾಶಿಯ ಜಾತಕದವರ ಯಾವೆಲ್ಲ ಕ್ಷೇತ್ರಗಳ ಮೇಲೆ ಬುಧದೇವನ ವಿಶೇಷ ಪ್ರಭಾವಗಳು ಕಂಡು ಬರಲಿವೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಪ್ರಸ್ತುತ ದೇವಗುರು ಬೃಹಸ್ಪತಿಯ ರಾಶಿ ಧನು ರಾಶಿಯಲ್ಲಿ ಅತ್ಯಂತ ಸದೃಢ ಸ್ಥಿತಿಯಲ್ಲಿ ಗೋಚರಿಸುತ್ತಲಿರುವ ಬುಧದೇವನು ಈಗ ಜನವರಿ ತಿಂಗಳಿನ ಹದಿನೆಂಟನೇ ತಾರೀಕಿನ ದಿನದಂದು ಅಸ್ತನಾಗಲಿದ್ದಾನೆ. ಇಲ್ಲಿ ಅಸ್ತಸ್ಥಿತಿಯ ಪ್ರಕ್ರಿಯೆಗೆ ಬುಧದೇವನು ಒಳಗಾಗುವ ಮೂಲಕ ಮುಂದಿನ ಕೆಲ ದಿನಗಳವರೆಗೂ ತಟಸ್ಥನಾಗಿ ಉಳಿದುಕೊಳ್ಳಲಿದ್ದಾನೆ. ಬುಧದೇವನ ರಾಶಿ ಪರಿವರ್ತನೆ ಪ್ರಭಾವಗಳು ಹೇಗೆ ಮಹತ್ವಪೂರ್ಣವಾಗಿರುತ್ತವೆಯೋ ಅದೇ ರೀತಿಯ ಬುಧದೇವನು ಅಸ್ತ ಅಥವಾ ಉದಯಿಸುವ ಪ್ರಕ್ರಿಯೆಯೂ ಕೂಡ ಸಾಕಷ್ಟು ಮಹತ್ವಪೂರ್ಣವಾಗಿರುತ್ತದೆ. ನವಗ್ರಹಗಳ ರಾಜ್ಕುಮಾರನ ದರ್ಜೆ ಪಡೆದಿರುವ ಬುಧದೇವನು ಪ್ರತಿ ಹಂತದಲ್ಲಿಯೂ ವಿಶೇಷ ಪ್ರಭಾವ ಬೀರುವ ಗ್ರಹನಾಗಿದ್ದಾನೆ. ಇನ್ನು ವೈದಿಕ ಜ್ಯೋತಿಷ್ಯದ ಅನುಸಾರ ಬುಧ ಗ್ರಹವು ಬುದ್ಧಿಯ, ಸಂವಹನದ, ವ್ಯಾಪಾರದ ಕಾರಕ ಗ್ರಹನೆಂದು ಹೇಳಲಾಗಿದೆ. ಯಾವುದೇ ವಿಷಯದ ಕುರಿತಾಗಿ ವಿಶ್ಲೇಷಣೆ ಮಾಡುವುದು, ಗಹನ ಅಧ್ಯಯನದಲ್ಲಿ ತೊಡಗುವುದು ಅಥವಾ ಮಹತ್ವಪೂರ್ಣ ವಿಷಯಗಳ ಕುರಿತಾದ ನಿರ್ಣಯ ಕೈಗೊಳ್ಳುವಾಗ ಬುಧನನ್ನ ಪರಿಗಣನೆಗೆ ತೆಗೆದುಕೊಳ್ಳಲೇಬೇಕಾಗುತ್ತದೆ. ಅಂದರೆ ಬುಧನ ಹೊರತಾಗಿ ಈ ಎಲ್ಲ ವಿಷಯಗಳಲ್ಲಿ ನಾವು ತೊಡಗಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಹೀಗಾಗಿಯೇ ವ್ಯಕ್ತಿಯ ಕುಂಡಲಿಯಲ್ಲಿ ಬುಧನು ಸದೃಢನಾಗಿದ್ದರೆ ಆ ವ್ಯಕ್ತಿಗೆ ಉತ್ತಮ ಸಂವಹನದ ಕೌಶಲ್ಯ, ವಿಶ್ಲೇಷಣಾತ್ಮಕ ಕ್ಷಮತೆ ಮತ್ತು ತೇಜ ಬುದ್ಧಿಯನ್ನ ಪ್ರದಾನ ಮಾಡುತ್ತಾನೆ. ಒಬ್ಬ ವ್ಯಕ್ತಿಯು ತನ್ನ ವ್ಯಾಪಾರ ವಹಿವಾಟು ಅಥವಾ ವೃತ್ತಿ ಬದುಕಿಗೆ ಸಂಬಂಧಿತ ಏನಾದರೂ ಮಹತ್ವಪೂರ್ಣ ನಿರ್ಣಯಗಳನ್ನು ಕೈಗೊಳ್ಳಬೇಕಾದಲ್ಲಿ ಬುಧನು ಕುಂಡಲಿಯಲ್ಲಿ ಸದೃಢ ಸ್ಥಿತಿಯಲ್ಲಿ ಇರಲೇಬೇಕಾಗುವುದು. ಅದೇ ವ್ಯಕ್ತಿಯ ಕುಂಡಲಿಯಲ್ಲಿ ಬುಧನು ದುರ್ಬಲನಾಗಿದ್ದರೆ ಅಥವಾ ಅಶುಭ ಭಾವದಲ್ಲಿ ವಿರಾಜಮಾನನಾಗಿದ್ದರೆ ಅಂತಹ ವ್ಯಕ್ತಿಯ ಸಂವಹನ ಕೌಶಲ್ಯದಲ್ಲಿ ಕೊರತೆ ಕಂಡುಬರುತ್ತದೆ. ಜತೆಗೆ ಯಾವುದೇ ಪ್ರಮುಖ ನಿರ್ಣಯಗಳನ್ನು ಕೈಗೊಳ್ಳುವ ವಿಶ್ಲೇಷಣಾತ್ಮಕ ಕ್ಷಮತೆಯೂ ಕೂಡ ಸಾಕಷ್ಟು ದುರ್ಬಲವಾಗಿ ಕಂಡುಬರಲಿದೆ. ಇಂತಹ ವೈಶಿಷ್ಟ್ಯಪೂರ್ಣ ಗ್ರಹನಾಗಿರುವ ಬುಧನು ಈಗ ಧನುರಾಶಿಯಲ್ಲಿ ಅಸ್ತನಾಗಲಿದ್ದಾನೆ. ಇಲ್ಲಿ ಬುಧದೇವನು ಅಸ್ತನಾಗುವುದರ ಪ್ರಭಾವಗಳು ಬಹುತೇಕ ಎಲ್ಲ ದ್ವಾದಶ ರಾಶಿಯ ಜಾತಕದವರ ಮೇಲೂ ಕಂಡುಬರಲಿದೆ. ಹಾಗಾದರೆ ಬನ್ನಿ, ಗುರುದೇವನ ರಾಶಿಯಲ್ಲಿ ಅಸ್ತನಾಗಲಿರುವ ಬುಧದೇವನ ವಿಶೇಷ ಪ್ರಭಾವಗಳು ಇಲ್ಲಿಂದ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದನ್ನ ತಿಳಿದುಕೊಳ್ಳೋಣ. ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಬುಧದೇವನು ಪ್ರಥಮ ಮತ್ತು ಚತುರ್ಥ ಭಾವದ ಸ್ವಾಮಿ ಗ್ರಹನಾಗಿದ್ದು, ಪ್ರಸ್ತುತ ಸಪ್ತಮ ಭಾವದಲ್ಲಿ ಗೋಚರಿಸುವ ಮೂಲಕ ಇಲ್ಲಿಯೇ ಅಸ್ತನಾಗಲಿದ್ದಾನೆ. ಇಲ್ಲಿ ಸಪ್ತಮದಲ್ಲಿ ಬುಧದೇವನು ಅಸ್ತನಾಗುವುದು ನಿಮಗೆ ಮಿಶ್ರ ಫಲಗಳನ್ನು ಪ್ರದಾನ ಮಾಡಬಹುದಾಗಿದೆ. ಅಂದರೆ ಈ ವಿಶೇಷಾವಧಿಯಲ್ಲಿ ನಿಮಗೆ ಕೆಲ ವಿಷಯಗಳಲ್ಲಿ ಸಕಾರಾತ್ಮಕವೂ ಮತ್ತು ಕೆಲ ಕಡೆಗಳಲ್ಲಿ ನಕಾರಾತ್ಮಕತೆ ಫಲಗಳ ಪ್ರಾಪ್ತಿ ಉಂಟಾಗಬಹುದಾಗಿದೆ.
ಇಲ್ಲಿ ವಿಶೇಷವಾಗಿ ನಿಮ್ಮ ವ್ಯಾಪಾರ ಮತ್ತು ನೌಕರಿಯ ಕ್ಷೇತ್ರದಲ್ಲಿ ನೀವು ಹೆಚ್ಚು ಜಾಣತನ ಪ್ರದರ್ಶಿಸಬೇಕಾದ ಅವಶ್ಯಕತೆ ಖಂಡಿತ ಇರಲಿದೆ. ಇಲ್ಲಿ ನಿಮ್ಮ ವೈಚಾರಿಕ ಕ್ಷಮತೆಯಲ್ಲಿ ಕೊರತೆ ಕಂಡುಬರುವುದು ಸಮಸ್ಯೆಗಳಿಗೂ ಕಾರಣವಾಗಬಹುದಾಗಿದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಬುಧದೇವನು ಬುದ್ಧಿಶಕ್ತಿಯ ಮತ್ತು ವಿಚಾರ ವಿಮರ್ಶೆ ಮಾಡುವ ಕ್ಷಮತೆಯ ಕಾರಕ ಗ್ರಹನಾಗಿದ್ದಾನೆ. ಹೀಗಿರಬೇಕಾದರೆ ಈಗ ಬುಧದೇವನು ಅಸ್ತನಾಗುವುದು, ಮೇಲಾಗಿ ತನ್ನ ಪ್ರಭಾವಗಳನ್ನು ಕ್ಷೀಣಿಸುವುದು ನಿಮ್ಮ ಮೇಲೆ ಹೆಚ್ಚು ಪ್ರಭಾವ ಬೀರಬಹುದಾಗಿದೆ. ಈ ವಿಶೇಷ ಅವಧಿಯಲ್ಲಿ ನೀವು ಯಾವುದರ ಕುರಿತಾಗಿಯೂ ಸ್ಪಷ್ಟ ನಿರ್ಧಾರ ಹೊಂದಲು ಸಾಧ್ಯವಾಗದೇ ಹೋಗಬಹುದಾಗಿದೆ. ಇಲ್ಲಿ ನೀವು ಏನೇ ಯೋಚನೆ ಮಾಡಿದರೂ ಅದು ಫಲಪ್ರದವಾಗಿರದೆ ಹೋಗಬಹುದಾಗಿದೆ. ಇಲ್ಲಿ ಅನೇಕ ಸಂದರ್ಭದಲ್ಲಿ ನೀವು ಅತೀವ ಗೊಂದಲಕ್ಕೂ ಸಿಲುಕಿಕೊಳ್ಳಬೇಕಾಗಿ ಬರಲಿದೆ. ಹೀಗಾಗಿ ಈ ವಿಶೇಷ ಅವಧಿಯಲ್ಲಿ ನೀವು ಯಾವುದೇ ಪ್ರಮುಖ ನಿರ್ಧಾರಗಳನ್ನು ಕೈಗೊಳ್ಳದಿರುವುದು ಹೆಚ್ಚು ಉಪಯುಕ್ತವಾಗಿರಲಿದೆ. ಆದಾಗ್ಯೂ ಇಲ್ಲಿ ನಿಮ್ಮ ಮನೆಯ ಹಿರಿಯರ ಸಲಹೆ ಸೂಚನೆಯ ಮೇರೆಗೆ ಮುನ್ನಡೆದರೆ ಯಾವುದೇ ಸಮಸ್ಯೆ ನಿಮ್ಮನ್ನ ಹೆಚ್ಚು ಬಾಧಿಸುವುದಿಲ್ಲ. ವಿಶೇಷ ರೂಪದಲ್ಲಿ ಇಲ್ಲಿ ನೀವು ನಿಮ್ಮವರೊಂದಿಗೆ ಹೆಚ್ಚು ಆಪ್ತ ಸಂಬಂಧ ಹೊಂದಿರಬೇಕು. ಇಲ್ಲಿ ಗುರು ಹಿರಿಯರೊಂದಿಗೆ ನಿಮ್ಮ ಗೊಂದಲವನ್ನ ಹಂಚಿಕೊಳ್ಳುವ ಕಾರ್ಯ ಮಾಡಬೇಕು. ಇಲ್ಲಿ ಇತರರು ನಿಮಗೆ ಅನೇಕ ಸಂದರ್ಭದಲ್ಲಿ ಸಹಕಾರಿಯಾಗಿ ವರ್ತಿಸಲಿದ್ದಾರೆ. ವಿಶೇಷವಾಗಿ ನಿಮ್ಮ ಪರಿವಾರ ಸದಸ್ಯರೇ ನಿಮ್ಮ ಸಂಕಷ್ಟದ ಸಮಯದಲ್ಲಿ ಜತೆಯಾಗಿ ನಿಲ್ಲಲಿದ್ದಾರೆ. ಇನ್ನು ಬುಧನ ಅಸ್ತಸ್ಥಿತಿಯ ಗೋಚರದ ವೇಳೆಯಲ್ಲಿ ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿಯೂ ನೀವು ಹೆಚ್ಚು ಎಚ್ಚರಿಕೆ ಹೊಂದಿರಬೇಕು. ಇಲ್ಲಿ ನಿಮ್ಮ ವ್ಯಾಪಾರದಲ್ಲಿ ನಿಮಗೆ ಇಚ್ಛಿತ ಫಲಗಳು ಲಭಿಸದೇ ಹೋಗಬಹುದಾಗಿವೆ. ವ್ಯಾಪಾರದ ಕಾರಕನಾಗಿರುವ ಬುಧನು ಇಲ್ಲಿ ನಿಮಗೆ ಒಂದಿಷ್ಟು ನಕಾರಾತ್ಮಕತೆಯನ್ನು ಸಹ ಉಂಟು ಮಾಡಬಹುದು. ಮೇಲಾಗಿ ಇಲ್ಲಿ ನಿಮ್ಮ ಗೊಂದಲ ನಿರ್ಧಾರಗಳು ಅನೇಕ ರೀತಿಯ ಸಮಸ್ಯೆಗಳಿಗೂ ಕಾರಣವಾಗಿರಲಿವೆ. ಹೀಗಾಗಿ ಇಲ್ಲಿ ವ್ಯಾಪಾರಿ ಜಾತಕದವರು ಖಂಡಿತ ತಟಸ್ಥವಾಗಿ ಮುಂದುವರೆಯುವುದೇ ಹೆಚ್ಚು ಸೂಕ್ತವಾಗಿರಲಿದೆ. ವಿಶೇಷವಾಗಿ ಇಲ್ಲಿ ಪಾಲುದಾರಿಕೆಯ ವ್ಯಾಪಾರದಲ್ಲಿ ತೊಡಗಿರುವ ಜಾತಕದವರು ತಮ್ಮ ಪಾಲುದಾರರೊಂದಿಗೆ ಹೆಚ್ಚು ಉತ್ತಮ ವ್ಯವಹಾರ ತೋರಬೇಕಾಗಿಯೂ ಬರಲಿದೆ. ಇನ್ನು ನೌಕರಸ್ಥ ಜಾತಕದವರಿಗೆ ಇಲ್ಲಿ ಯಾವ ಯೋಜನೆಗಳಲ್ಲಿಯೂ ಮನಸ್ಸು ತೊಡಗಿಕೊಳ್ಳದೆ ವೃಥಾ ಚಿಂತೆಗಳು ಬಾಧಿಸಬಹುದಾಗಿದೆ. ಹೀಗಾಗಿ ಇಲ್ಲಿ ನೌಕರಸ್ಥ ಜಾತಕದವರು ಅನ್ಯ ವಿಷಯಗಳ ಕುರಿತಾಗಿ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ನೀವಾಯ್ತು, ನಿಮ್ಮ ಕೆಲಸವಾಯ್ತು ಅನ್ನೋ ರೀತಿಯಲ್ಲಿ ಮುನ್ನಡೆಯಬೇಕು. ಉಳಿದಂತೆ ಇಲ್ಲಿ ನೀವು ನಿಮ್ಮ ವಾಣಿಯಲ್ಲಿಯೂ ಸಂಯಮ ಹೊಂದಿರಬೇಕಿದ್ದು, ಇಲ್ಲಿ ನಿಮ್ಮ ಕಠೋರ ವಾಣಿಯೇ ಅನೇಕ ಸಮಸ್ಯೆಗಳಿಗೆ ಮೂಲ ಕಾರಣವಾಗಿರಲಿದೆ. ಇಲ್ಲಿ ನೀವು ವಾಣಿಯಲ್ಲಿ ನಿಯಂತ್ರಣ ಹೊಂದಿರದೇ ಇದ್ದರೆ ಸಮಸ್ಯೆಗಳ ಸ್ವರೂಪ ಹೆಚ್ಚಾಗಬಹುದಾಗಿದೆ. ಇಲ್ಲಿ ಸಂಬಂಧಗಳಲ್ಲಿ ಬಿರುಕು ಸಹ ಮೂಡಬಹುದಾಗಿದೆ. ಹೀಗಾಗಿ ಇಲ್ಲಿ ಆಡುವ ಮಾತುಗಳ ಕುರಿತಾಗಿ ಜಾಗ್ರತೆ ಹೊಂದಿರಬೇಕು. ಇನ್ನು ಆರ್ಥಿಕ ದೃಷ್ಟಿಕೋನದಿಂದ ಇಲ್ಲಿ ಮಿಥುನ ರಾಶಿಯ ಜಾತಕದವರು ಆಯವ್ಯಯದ ಕುರಿತಾಗಿ ಹೆಚ್ಚು ನಿಯಂತ್ರಣವನ್ನು ಹೊಂದಿರಬೇಕು. ಇಲ್ಲಿ ಧನಾಗಮನವಾಗಲಿದೆಯಾದರೂ ಆ ಧನವನ್ನು ನೀವು ಹೇಗೆ ಕಾಪಾಡಿಕೊಳ್ಳಲಿದ್ದೀರಿ ಅನ್ನೋದರ ಮೇಲೆಯೇ ಎಲ್ಲವೂ ನಿರ್ಭರವಾಗಿರಲಿದೆ. ಬುಧನ ಅಸ್ತ ಗೋಚರದ ವೇಳೆಯಲ್ಲಿ ಕೆಲ ಸಂದರ್ಭಗಳು ನಿಮಗೆ ಹೆಚ್ಚು ಖರ್ಚು ಮಾಡುವಂತೆಯೂ ಪ್ರೇರೇಪಿಸಬಹುದಾಗಿದೆ. ಈ ವೇಳೆಯಲ್ಲಿ ನೀವು ನಿಯಂತ್ರಿತ ರೀತಿಯಲ್ಲಿ ನಡೆದುಕೊಳ್ಳಬೇಕು. ಒಂದೊಮ್ಮೆ ಇಲ್ಲಿ ನೀವು ಪರಿಸ್ಥಿತಿಯನ್ನು ಅರಿತು ನಡೆಯುವಿರಾದರೆ ಭವಿಷ್ಯದಲ್ಲಿ ನಿಮಗೆ ಯಾವುದೇ ಆರ್ಥಿಕ ಸಂಕಷ್ಟ ಬಾಧಿಸಲಾರದು.
ಹೀಗಾಗಿ ಇಲ್ಲಿ ನೀವು ಅವಶ್ಯಕತೆಗನುಸಾರವಾಗಿ ನಡೆದುಕೊಳ್ಳಬೇಕಾಗುವುದು. ಇನ್ನು ವೈಯಕ್ತಿಕ ರೂಪದಲ್ಲಿಯೂ ಬುಧನ ಈ ವಿಶೇಷ ಗೋಚರ ನಿಮ್ಮ ಪಾಲಿಗೆ ಮಿಶ್ರ ಫಲಗಳಿಂದ ಕೂಡಿರಬಹುದಾಗಿದೆ. ಆದಾಗ್ಯೂ ಇಲ್ಲಿ ವಾಣಿಯ ಕಾರಕನಾಗಿರುವ ಬುಧದೇವನು ಅಸ್ತನಾಗಿರುವುದು ಕೆಲ ಸಂದರ್ಭದಲ್ಲಿ ನಿಮಗೆ ಕಠೋರ ವಾಣಿಯನ್ನ ಪ್ರದಾನ ಮಾಡಬಹುದಾಗಿದೆ. ಹೀಗಾಗಿ ಇಲ್ಲಿ ನೀವು ನಿಮ್ಮ ವಾಣಿಯ ಮೇಲೆ ನಿಯಂತ್ರಣವನ್ನು ಹೊಂದಿರಬೇಕಿದ್ದು, ತಪ್ಪು ಪದ ಬಳಕೆ ಅಥವಾ ಇನ್ನೊಬ್ಬರಿಗೆ ಘಾಸಿಯಾಗುವ ಮಾತುಗಳನ್ನು ಸುತಾರಾಂ ಆಡಬಾರದು. ಇದರಿಂದಾಗಿ ಇಲ್ಲಿ ನಿಮ್ಮ ಸಂಬಂಧಗಳು ಶಾಶ್ವತವಾಗಿ ಕಡಿದುಕೊಳ್ಳಲು ಬಹುದಾದ ಸಾಧ್ಯತೆ ಇರಲಿದೆ. ಈ ವಿಶೇಷ ಅವಧಿಯಲ್ಲಿ ನಿಮ್ಮ ಸಹೋದರ ಸಹೋದರಿಯರೊಂದಿಗೂ ನೀವು ಹೆಚ್ಚು ಸೌಮ್ಯವಾಗಿ ನಡೆದುಕೊಳ್ಳಬೇಕು. ಅವರೊಂದಿಗೆ ನೀವು ಮನಬಿಚ್ಚಿ ಮಾತನಾಡುವುದು, ಅವರ ಬೇಕು ಬೇಡಗಳಿಗೆ ಸ್ಪಂದಿಸುವುದು ಅಥವಾ ಅವರ ಸಲಹೆ ಸೂಚನೆಗಳಿಗೂ ಮಾನ್ಯತೆ ನೀಡುವುದು ಮಾಡುವಿರಾದರೆ ಖಂಡಿತ ಸಹೋದರ ಸಹೋದರಿಯರ ಸಹಕಾರ ಈ ಅವಧಿಯಲ್ಲಿ ನಿಮಗೆ ಲಭಿಸಲಿದೆ. ಒಂದೊಮ್ಮೆ ಇಲ್ಲಿ ನೀವು ಅವರನ್ನ ಗಣನೆಗೆ ತೆಗೆದುಕೊಳ್ಳದೆ ನಿಮ್ಮ ಮೂಗಿನ ನೇರಕ್ಕೆ ನಡೆಯುವಿರಾದರೆ ಖಂಡಿತ ಅವರಿಂದಾಗಿ ನೀವು ಏನನ್ನು ನಿರೀಕ್ಷೆ ಮಾಡಲು ಸಾಧ್ಯವಾಗುವುದಿಲ್ಲ. ಹೀಗಾಗಿ ಇಲ್ಲಿ ನೀವು ಹೆಚ್ಚು ಜಾಣತನದ ಪ್ರದರ್ಶನ ಮಾಡಬೇಕಾಗುವುದು. ಇಲ್ಲಿ ಪ್ರೇಮ ಸಂಬಂಧ ಮತ್ತು ದಾಂಪತ್ಯ ಜೀವನದಲ್ಲಿಯೂ ನೀವು ಹೆಚ್ಚು ಚಾಣಾಕ್ಷ ನಡೆಯನ್ನ ಅನುಸರಿಸಬೇಕಾಗಿ ಬರಲಿದೆ. ಈ ವಿಶೇಷ ಅವಧಿಯಲ್ಲಿ ನೀವು ನಿಮ್ಮ ಸಂಗಾತಿಯ ಸಣ್ಣ ಪುಟ್ಟ ತಪ್ಪುಗಳನ್ನು ನಿರ್ಲಕ್ಷ್ಯ ಮಾಡುವ ಮೂಲಕ ಹೆಚ್ಚು ಆಪ್ತವಾಗಿ ನಡೆದುಕೊಳ್ಳಬೇಕು. ಇಲ್ಲಿ ಸಂಗಾತಿಯ ಮನಸ್ಸಿನಲ್ಲಿ ಹೆಚ್ಚು ಭದ್ರತೆಯ ಭಾವವನ್ನು ಮೂಡಿಸಲು ಪ್ರಯತ್ನಿಸಬೇಕು. ಹೀಗಾದಾಗ ಮಾತ್ರ ಅವರೊಂದಿಗಿನ ಸಂಬಂಧ ಸಕಾರಾತ್ಮಕವಾಗಿರಲಿದೆ. ಇಲ್ಲದೆ ಹೋದಲ್ಲಿ ಅವರೊಂದಿಗೆ ಪ್ರತಿ ವಿಷಯಕ್ಕೂ ಮತಭೇದಗಳು ಉಂಟಾಗಲಿದ್ದು, ಇದು ನಿಮ್ಮ ಮಾನಸಿಕ ನೆಮ್ಮದಿಯನ್ನ ದೂರ ಮಾಡಲಿದೆ. ಇನ್ನು ಆರೋಗ್ಯ ಸಂಬಂಧಿಯೂ ಈ ಅವಧಿಯಲ್ಲಿ ನಿಮಗೆ ಕೆಲ ಸಣ್ಣ ಪುಟ್ಟ ಸಮಸ್ಯೆಗಳು ಬಾಧಿಸಲಿದ್ದರೂ ಕೂಡ ಅವುಗಳಿಗಾಗಿ ನೀವು ಹೆಚ್ಚು ಬಾಧಿತರಾಗಬೇಕಾದ ಅವಶ್ಯಕತೆ ಖಂಡಿತ ಇರುವುದಿಲ್ಲ. ಜತೆಗೆ ಇಲ್ಲಿ ವಿದ್ಯಾರ್ಥಿಗಳಿಗೂ ಸಮಯ ಮಿಶ್ರ ಫಲಗಳಿಂದ ಕೂಡಿರಲಿದ್ದು, ವಿದ್ಯಾರ್ಥಿಗಳು ಭವಿಷ್ಯದ ಕುರಿತಾಗಿ ಒಂದಿಷ್ಟು ಗಂಭೀರತೆಯನ್ನು ಹೊಂದಬೇಕಾಗಿಯೂ ಬರಲಿದೆ. ಇಲ್ಲದೆ ಹೋದಲ್ಲಿ ಇಲ್ಲಿ ವಿದ್ಯಾರ್ಥಿಗಳು ಅನಾವಶ್ಯಕವಾಗಿ ಸಮಯವನ್ನ ಪೋಲು ಮಾಡುವುದು ಕಂಡುಬರಲಿದೆ. ಒಟ್ಟಾರೆಯಾಗಿ ಇಲ್ಲಿ ಸಮಯ ನಿಮ್ಮ ಪಾಲಿಗೆ ಬಹುತೇಕ ಉತ್ತಮವಾಗಿರಲಿದೆಯಾದರೂ ಕೆಲ ಕಡೆಗಳಲ್ಲಿ ಮಿಶ್ರ ಫಲಗಳು ಲಭಿಸಬಹುದಾಗಿವೆ. ಹೀಗಾಗಿ ಇಲ್ಲಿ ನೀವು ಸಮಯಕ್ಕನುಗುಣವಾಗಿ ನಿಮ್ಮ ದಿನಚರಿಯನ್ನ ಸರಿದೂಗಿಸಿಕೊಂಡು ಮುನ್ನಡೆಯಬೇಕು. ಇನ್ನು ಈ ವಿಶೇಷ ಅವಧಿಯಲ್ಲಿ ನೀವು ಪ್ರತಿ ಬುಧವಾರದ ದಿನದಂದು ಬುಧದೇವನ ಬೀಜಮಂತ್ರವನ್ನ ಪಠಿಸುವುದು, ಗಣೇಶ ಭಗವಾನನಿಗೆ ದೂರ್ವೆಯನ್ನ ಅರ್ಪಿಸುವುದು ಮಾಡಬೇಕು. ಇದರಿಂದಾಗಿ ಇಲ್ಲಿ ನಿಮಗೆ ಹೆಚ್ಚು ಶುಭ ಫಲಗಳ ಪ್ರಾಪ್ತಿ ಉಂಟಾಗಲಿದೆ. ವೀಕ್ಷಕರೇ, ಅಸ್ತ ಬುಧದೇವನ ವಿಶೇಷ ಗೋಚರದ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.